ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಅವನು ಅವ್ರೂಕ್ಷಣ ಇದು ಯಾವ್ದು ಕೊಡುಗರು ಅದು ಎತ್ಕೊಂಡೇ ಏನು ತೊಂದರೆ ಆಗಿದೆ ಸರ್ ನಾವು ವರ್ಣ ಕ್ಷೇತ್ರ ತುಮ್ನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಣ್ಣೆ ಸಾಯಂಕಾಲ ಸುರಿದಂಥ ಮಳೆ ಮತ್ತು ಭಾರಿ ಗಾಳಿಯಿಂದ ರೈತರು ಬೆಳೆದಂಥ ಒಂದು ಎಂಟೈದು ಜನ ರೈತರು ಒಂದು ಹತ್ತರಿಂದ ಹದಿನೈದು ಎಕರೆಯಲ್ಲಿ ನೇಂದ್ರ ಬಾಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ ರೈತರಿಗೆ ಎಲ್ಲ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ನಷ್ಟ ಉಂಟಾಗಿ ರೈತರಿಗೆ ಧಿಕ್ಕಿ ಎತ್ತಾಗಿದೆ ಸರ್ಕಾರದಿಂದ ಏನಾದ್ರು ಪರಿಹಾರನ ಕೊಡಿಸ್ಬಿಡ್ಬೇಕು ರೈತರಿಗೆ ಅಂತ ಕೇಳ್ಕೊಂಡಿದ್ದೀನಿ ಕಟಾವು ಬಂದಿತ್ತಲ್ಲ ಬಾಳೆ ಬಂದು ಇನ್ನೊಂದು ಈ ಒಂದು ತಿಂಗಳಲ್ಲಿ ಕಟಾವು ಆಗ್ತಿತ್ತು ನಿಮ್ಮ ಪಂಚಾಯತಿ ಏನು ಹಳ್ಳಿಗಳು ನಾಲ್ಕು ಹಳ್ಳಿ ನಾಲ್ಕು ಹಳ್ಳಿಯಲ್ಲಿ ಇದೇ ಥರ ನಾಲ್ಕು ಹಳ್ಳಿಯಲ್ಲಿ ಹಿಂಗೆ ಆಗಿದೆ ತುಮನೆಲ್ಲ ಗ್ರಾಮ ಪಂಚಾಯಿತಿ ತುಮನೆಲ್ಲ ಗ್ರಾಮ ಪಂಚಾಯಿತಿ ಈ ತೋಟ ತುಮನೆಲ್ಲ ಗ್ರಾಮದಲ್ಲಿ ಬರೋದು ಹ್ಞೂ ಹ್ಞೂ ಎಷ್ಟು ಎಕರೆ ಹೋಗಿದೆ ಅಂದ್ರೆ ಒಟ್ಟು ಒಂದು ಹನ್ನೆರಡು ಎಕರೆ ಹೋಗಿದೆ ಹ್ಞೂ ಹ್ಞೂ Nih,